Audio Jungle.
ನಾವು ಆ್ಯಕ್ಚುಲಿ ಟೂ ಇಯರ್ಸ್ ಆಯಿತು ನಮ್ಮ ಸ್ಟಾರ್ಟಪ್ ಓಪನ್ ಮಾಡಿ, ಎಲ್ ವಿ ಸೂರ್ಯ ಟೆಕ್ ಅಂತ. ಆ, ನಾನು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರು, ಅವರು ಸಿವಿಲ್. ಸೊ ನಾವು ಇಬ್ಬರು ಸೇರಿ ಇದನ್ನು ಮಾಡೋಣ, ಸೋಲಾರ್ ಅಪ್ಕಮಿಂಗ್ ಫೀಲ್ಡ್ ಪ್ಲಸ್ ಒಂದು ರಿನ್ಯೂಯಬಲ್ ಎನರ್ಜಿ, ಕ್ಲೈಮೇಟ್ ಚೇಂಜಲ್ಲೆಲ್ಲ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಮಾಡಬೇಕು ಅಂತ ಇದ್ವಿ.
ಕಳಿಸ್ಬಿಡು ನಾನು ನೋಡ್ಕೊತೀನಿ.
ಸೊ ಅದರಲ್ಲೂ ಅಗ್ರಿಕಲ್ಚರ್ ಇದರಲ್ಲಿ ನಮ್ಮದು ಪ್ಯಾಷನ್ನು. ಅಂದರೆ ಇವಾಗ ಒಂದು ಮೈಸೂರು ಡಿಸ್ಟ್ರಿಕ್ಟಲ್ಲಿ ಒಂದು ಇದು ಒಂದು ಪ್ರಾಜೆಕ್ಟ್ ಸಿಕ್ಕಿದೆ. So we are looking forward to complete it. ಆಮೇಲೆ ಅದಲ್ಲದೆ ಒಂದು ಡೆವಲಪ್ ಮಾಡ್ತಾ ಇದ್ದೀವಿ ಪ್ರಾಡಕ್ಟು ಮ್ಯಾನುಫ್ಯಾಕ್ಚರಿಂಗ್ಗೆ, ಸೋಲಾರ್ ಸೆಲ್ಗೆ ಟೆಸ್ಟ್ ಮಾಡೋದಕ್ಕೆ ಒಂದು ಇನ್ನೋವೇಟಿವ್ ಆಗಿ ಒಂದು ಡಿವೈಸ್ ಮಾಡ್ತಾ ಇದ್ದೀವಿ, ಸನ್ ಸಿಮ್ಯುಲೇಟರ್ ಅಂತ. ಅದನ್ನು ಇವಾಗ ಲಾಂಚ್ ಮಾಡೋದ್ರಲ್ಲಿ ಇದ್ದೀವಿ. So so we are very happy. ನಮಗಿದು ನನಗಿದು ಅವಾರ್ಡ್ ಕೊಟ್ಟಿರೋದು. I really, it's a kind of recognition. ಇದು ಒಂಥರ ನಮ್ಮ ಎಫರ್ಟ್ಸ್ಗೆ ಅಷ್ಟು ಮಟ್ಟಿಗೆ ರೆಕಗ್ನಿಷನ್ ಕೊಟ್ಟಿದ್ದಾರಲ್ಲ ಅಂತ ಇನ್ನೂ ಒಂಥರ ಎಂಕರೇಜ್ಮೆಂಟ್ ಮಾಡ್ದಂಗೆ ಆಗುತ್ತೆ.
ಮೇಡಮ್, ಇದು ಫಸ್ಟ್.
ಏಯ್ಟ್ ಇಯರ್ಸ್ ಬ್ಯಾಕ್ ಮಾಡಿದ್ವಿ, ಇದೇ ಇಲ್ಲೇ ಆಗಿತ್ತು ಲಲಿತ ಶೋ.
ಓಕೆ, ಸೊ ಬಟ್
ಎಲ್ಲಾರು ಇದರಲ್ಲಿ ಹೌದು, ನಂಗೆ ಫಸ್ಟ್.
ಓಕೆ
ಯಾಕೆಂದರೆ ಇಯರ್ಸ್ ಆಯಿತು ಸ್ಟಾರ್ಟಪ್ ಶುರು ಮಾಡಿ. ಬಟ್ ನಂಗೆ ಕರ್ನಾಟಕ ಇದರಿಂದ ಇನ್ನೊಂದು ಮ್ಯಾಗ್ಝಿನ್ ಯಾವುದೋ ಇತ್ತು, ಅದು ನಂಗೆ ಆ್ಯಕ್ಚುಲಿ
ಹ್ಞೂ
ಎಂಟರ್ಪ್ರಿನರ್ ಅಂತ ಅವಾರ್ಡ್ ಕೊಟ್ಟಿದ್ದಾರೆ ಒಂದೆರಡು.
ಓಕೆ ಮೇಡಮ್, ಇವತ್ತು ಫೈನಲ್
ಚೆನ್ನಾಗಿತ್ತು, ವೆರಿ ಇನ್ಸೈಟ್ಫುಲ್ ಡಿಸ್ಕಷನ್ಸು. ಒಂಥರ ಒಂದು ಲರ್ನಿಂಗ್ ಆಪರ್ಚುನಿಟಿ, ನೆಟ್ವರ್ಕಿಂಗ್ ಆಪರ್ಚುನಿಟಿ, ಜೊತೆಗೆ ನಮ್ಮ ಕಂಪನಿನ ಶೋಕೇಸ್ ಮಾಡೋದು, ನಾವೇನು ಮಾಡ್ತಾ ಇದೀವಿ, ನಮ್ಮ ಅಚೀವ್ಮೆಂಟ್ಸು ಎಲ್ಲ ಒಬ್ರ ಕೈಲಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ನಮ್ಮ ಈ ಹಾಂ ಎನರ್ಜಿ ಇದರಲ್ಲಿರೋ ಫೀಲ್ಡಲ್ಲಿರೋ ಎಲ್ಲ ಕಂಪ್ನಿಗಳ ಜೊತೆ ನಾವು ಒಂಥರ ಎಕ್ಸ್ಚೇಂಜ್ ಮಾಡ್ಕೊಂಡು ಹಂಗಾಗುತ್ತೆ ಅಂತ.
ಅವಕಾಶ.
ತುಂಬಾ ಅವರೇ ಒಂದು ಎಂಟರ್ಪ್ರಿನರು, ಇಷ್ಟು ಮಟ್ಟಿಗೆ ಸಿಕ್ಸ್ಟೀನ್ ಇಯರ್ಸಿಂದ ನಡೆಸ್ತಾ ಇದ್ದಾರೆ. ಲತಾ ಲತಾ ವಿಶ್ವನಾಥ್ ಇವರು.
ನಾನು ಕೆ ಎನ್ ವಿಶ್ವನಾಥ್ ಅಂತ. ನಾನು I am supporting this and co founder and.
Okay, yeah.